అయ్యప్పను చూడాలని ఆశ ఉన్నది, ఆ ఆశ.
ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲರಿಗೂ ಅಯ್ಯಪ್ಪ ಸ್ವಾಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳು ಬಂದರೆ ನಮಗೆ ಮೊದಲು ನೆನಪಾಗುವುದು ಶಬರಿಮಲೆಯ ಅಯ್ಯಪ್ಪ ಸ್ವಾಮಿ. ಅಯ್ಯಪ್ಪನಿಗೆ ಹಲವು ನಾಮಗಳಿವೆ, ಆದರೆ ವಿಶೇಷವಾದಂಥ ನಾಮವೇ ಹೃದಯಾನಂದ ನಾಮ. ಬನ್ನಿ ಸ್ವಾಮಿಗಳೇ, ಅಯ್ಯಪ್ಪ ಸ್ವಾಮಿಯ ಭಕ್ತರು ಕಪ್ಪು ಬಟ್ಟೆಯನ್ನೇ ಯಾಕೆ ಧರಿಸುತ್ತಾರೆ ಎಂಬುದರ ಬಗ್ಗೆ ವಿಶೇಷವಾದಂಥ ಮಾಹಿತಿ ತಿಳಿಸಿಕೊಡ್ತಾ ಇದ್ದೇನೆ. ಅಷ್ಟಕ್ಕೆ ಈ ಬೆಟ್ಟಕ್ಕೆ ಯಾಕೆ ಶಬರಿಮಲೆ ಅಂತ ಹೆಸರು ಬಂತು ಅಂದರೆ, ಈ ಬೆಟ್ಟದಲ್ಲಿ ಶಬರಿಯು ಶ್ರೀರಾಮನ ಆಗಮನವನ್ನು ಬಯಸಿ ಅವನ ವರದಿಗೋಸ್ಕರ ಜೀವವನ್ನು ಕಾದು ಕುಳಿತಿದ್ದಳು. ಹಾಗಾಗಿ ಶಬರಿಯು ವಾಸವಿದ್ದ ಆ ಬೆಟ್ಟವನ್ನು ಶಬರಿಮಲೆ ಅಂತ ಕರೆಯುತ್ತಾರೆ. ನಮ್ಮ ಅಯ್ಯಪ್ಪ ಸ್ವಾಮಿಯು ಮಂಡಲ ಕಾಲ ಹೇಗೆ ಬಂತು ಅಂದರೆ, ಒಂದೊಮ್ಮೆ ಅಯ್ಯಪ್ಪ ಸ್ವಾಮಿ ಶನಿ ಮಹಾತ್ಮನಿಗೆ ನೀನು ನನ್ನ ಭಕ್ತರಿಗೆ ಕಷ್ಟವನ್ನು ಕೊಡಬೇಡ ಎಂದು ಹೇಳುತ್ತಾರೆ. ಶನಿ ಮಹಾತ್ಮನು ನಾನು ದೇವಾನುದೇವತೆಗಳನ್ನು ಬಿಟ್ಟಿಲ್ಲ, ನನ್ನ ದೃಷ್ಟಿಗೆ ಬೀಳದವರು ಯಾರಿಲ್ಲ, ಹಾಗಾಗಿ ಇವರು ಸಹ 7 ವರ್ಷಗಳವರೆಗೆ ಕಷ್ಟವನ್ನು ಅನುಭವಿಸಬೇಕು ಅಂತ ಶನಿ ಮಹಾತ್ಮನು ಹೇಳುತ್ತಾನೆ. ಹಾಗಾಗಿ ಅಯ್ಯಪ್ಪ ಸ್ವಾಮಿಯು ತನ್ನ ಭಕ್ತರನ್ನು ಕಷ್ಟದಿಂದ ಪಾರು ಮಾಡಲು ನೀನು 7 ವರ್ಷಗಳ ಕೊಡುವ ತೊಂದರೆಯನ್ನು 41 ದಿನಗಳವರೆಗೆ ನೀಡು ಎಂದು ಹೇಳುತ್ತಾನೆ. ಅದಕ್ಕೆ ಶನಿ ಮಹಾತ್ಮನು ಕೂಡ ಒಪ್ಪುತ್ತಾನೆ. ಇದೇ ಕಾರಣಕ್ಕೆ ಅಯ್ಯಪ್ಪ ಸ್ವಾಮಿ ಭಕ್ತರು 41 ದಿನ ಕಾಲ ವ್ರತವನ್ನು ಮಾಡಿ ಅಯ್ಯಪ್ಪ ಸ್ವಾಮಿಯನ್ನು ಭೇಟಿ ನೀಡುತ್ತಾರೆ. ಮತ್ತು ಈ ಕಪ್ಪು ಬಟ್ಟೆಯನ್ನೇ ನಮ್ಮ ಅಯ್ಯಪ್ಪ ಸ್ವಾಮಿಗಳು ವ್ರತದಲ್ಲಿದ್ದಾಗ ಯಾಕೆ ಧರಿಸುತ್ತಾರೆ ಅಂದರೆ, ಅಯ್ಯಪ್ಪ ಸ್ವಾಮಿ ಮತ್ತು ಶನಿ ಮಹಾತ್ಮನು ಒಪ್ಪಂದದ ಪ್ರಕಾರ ಶನಿ ಮಹಾತ್ಮನಿಗೆ ತುಂಬ ಪ್ರಿಯವಾದ ಕಪ್ಪು ಬಣ್ಣ, ಆ ವಸ್ತ್ರವನ್ನು ವ್ರತದ ವೇಳೆ ಧರಿಸಬೇಕು ಅಂತ ಹೇಳುತ್ತಾನೆ. ಮತ್ತೆ ಇರುಮುಡಿಯನ್ನು ಯಾಕೆ ಕಟ್ಟುತ್ತಾರೆ ಅಂದರೆ, ಒಂದು ದಿವಸ ಅಯ್ಯಪ್ಪ ಸ್ವಾಮಿ ಭೇಟಿ ಆಡಲು ಕಾಡಿಗೆ ಹೋದಾಗ ಒಂದೇ ಬಟ್ಟೆಯಲ್ಲಿ 2 ಬಟ್ಟೆಗಳನ್ನಾಗಿ ಮಾಡಿ ಒಂದು ಗಂಟಿನಲ್ಲಿ ಪೂಜಾ ಸಾಮಗ್ರಿಗಳು, ಇನ್ನೊಂದು ಗಂಟಿನಲ್ಲಿ ದಿನ ಬಳಕೆಯ ವಸ್ತುಗಳನ್ನು ಕಟ್ಟಿಕೊಂಡು ಕಾಡಿಗೆ ಹೋಗುತ್ತಾನೆ. ಇದೇ ಪ್ರಕಾರ ಅಯ್ಯಪ್ಪ ಸ್ವಾಮಿ ಭಕ್ತರು 41 ದಿವಸ ಕಾಲ ಕಠಿಣ ವ್ರತವನ್ನು ಮಾಡಿ ಇರುಮುಡಿಯನ್ನು ಕಟ್ಟಿಕೊಂಡು ಶಬರಿಮಲೆಗೆ ಅಯ್ಯಪ್ಪ ಸ್ವಾಮಿಯನ್ನು ಭೇಟಿ ನೀಡಲಿಕ್ಕೆ ಬರುತ್ತಾರೆ. ಇದೇ ನೋಡಿ ಸ್ವಾಮಿಗಳೇ, ಅಯ್ಯಪ್ಪ ಸ್ವಾಮಿಯ ಭಕ್ತರು ಕಪ್ಪು ಬಟ್ಟೆಯ ಧರಿಸಲು ಕಾರಣ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಂಗ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.